ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ತಾನೇ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಮಗನಿಗೆ ಹುಷಾರಿಲ್ಲ, ಹಲ್ಲು ನೋವು ಜಾಸ್ತಿ ಆಗ್ಬಿಟ್ಟಿದೆ. ನಿಮ್ಗೆ ಆಲ್ರೆಡಿ ಹೇಳಿದೆ ಒಂದ್ಸತಿ ರೂಟ್ ಕೆನಾಲ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ. ಸೊ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ಅದು ಕ್ಲೀನಿಂಗ್ ಮಾಡಿ ಇನ್ನೇನು ಫಿಲ್ ಮಾಡಬೇಕಿತ್ತು, ಕ್ಲೀನಿಂಗ್ ಎಲ್ಲ ಆಗಿತ್ತು. ಫಿಲ್ ಮಾಡೋ ಟೈಮ್ಗೆ ಒಂದು ಕೋಲ್ಡ್ ಆಗಿಬಿಟ್ಟಿತ್ತು. ತುಂಬ ಹಲ್ಲು ನೋವು ಅಂತ ಪೇಯ್ನ್ ಪೇಯ್ನ್ ಅಂತಿದ್ದ ಕ್ಲೀನ್ ಮಾಡಿದ್ರು ಕೂಡ. ಸೊ ಅದಕ್ಕೆ ನಾನು ಕೋಲ್ಡ್ ಎಲ್ಲ ಸ್ವಲ್ಪ ವಾಸಿ ಆಗಲಿ, ಆ ಪೇಯ್ನು ಈ ಪೇಯ್ನ್ ಎರಡು ಕಷ್ಟ ಆಗುತ್ತೆ ಅವನಿಗೆ ಅಂತ ಸುಮ್ಮನೆ ಮಾಡಿಬಿಟ್ಟಿದ್ವಿ. ಅವನು ಹಂಗೆ ಹೇಳ್ತಿದ್ದ. ಬಟ್ ಇವಾಗ ಇವತ್ತು ಹೋದರೆ ಅವರು ಪ್ಯಾಕಿಂಗ್ ಮಾಡೋಕ್ಕಾಗಲ್ಲ, ಅದು ಕಂಟಿನ್ಯೂಸ್ ಆಗಿ ಕ್ಲೀನ್ ಮಾಡ್ತಾ ಮಾಡ್ತಾ ಹಾಗೆ ಪ್ಯಾಕ್ ಮಾಡಬೇಕಂತೆ. ಗ್ಯಾಪ್ ತೊಗೊಂಡ್ರೆ ಅದು ಮತ್ತೆ ಇನ್ಫೆಕ್ಷನ್ ಆಗಿರುತ್ತೆ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿ ನೋಡಿದ್ರು, ಇನ್ನೂ ಇನ್ಫೆಕ್ಷನ್ ಇದೆ, ಇನ್ನೊಂದು ಎರಡು ಸತಿ ಕ್ಲೀನ್ ಮಾಡಿಸಿ ಆಮೇಲೆ ಪ್ಯಾಕ್ ಮಾಡ್ಸೋಣ ಅಂತ. ಏನು ಮಾಡೋಕ್ಕಾಗಲ್ಲ. ಸೊ ಅದೇ ಪ್ರೋಸೆಸ್ ನಡೀತದೆ ಇನ್ನು ಕ್ಲೀನಿಂಗು. ನೋವು ಅಂತ ಮಲಗಿದ್ದಾನೆ. ಊಟ ತಿಂದ್ಬಿಟ್ಟು ಬೆಳಿಗ್ಗೆನೆ ಮಶ್ರೂಮ್ ಬಿರಿಯಾನಿ ಮಾಡಿದೆ. ಸೊ ಅದೇ ಇತ್ತು, ಅದನ್ನೇ ತಿಂದ್ಬಿಟ್ಟು ಮಲಗಿದ್ದಾನೆ. ಈಗೇನು ಅಡುಗೆ ಮಾಡೋಷ್ಟಿಲ್ಲ, ಅದೇ ಇದೆ ಮಶ್ರೂಮ್ ಬಿರಿಯಾನಿ. ಸಂಜೆಗೆ ಅಡುಗೆ ಮಾಡಬೇಕು. ಸಂಜೆ ಅಮ್ಮು ಬರ್ತಾ ಇದ್ದಾಳೆ. ಆ್ಯಕ್ಚುಲಿ ಅಮ್ಮು ಹಾಸ್ಟೆಲಲ್ಲಿದ್ದಾಳೆ. ನಿಮಗೆ ಹಾಸ್ಟೆಲ್ಗೆ ಹೋಗಿದ್ದು ವಿಡಿಯೋ ಎಲ್ಲ ಮಾಡಿದ್ದೆ ನಾನು, ಶೇರ್ ಮಾಡೋಕ್ಕಾಗಿಲ್ಲ. ಅವಾಗ ಒಂದು ಸ್ವಲ್ಪ <laughs> ವಿಡಿಯೋಸು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ನಲ್ಲ, ಎಲ್ಲ ಡಿಲೀಟ್ ಮಾಡಿಬಿಟ್ಟೆ. ತುಂಬ ದಿನ ಆದಮೇಲೆ ಬರ್ತಾಳೆ. ನಮ್ಮನೆಗೆ ಬಂದೇ ಇರಲಿಲ್ಲ. ಸೊ ಅದಕ್ಕೆ ಫೋನ್ ಮಾಡಿದ್ದೀನಿ ಬಾ ಅಂತ. ನಿನ್ನೆ ಬರ್ತೀನಿ ಅಂತಂದ್ಲು, ಬರಲಿಲ್ಲ. ಸೊ ಇವತ್ತು ಬಾ ಅಂತ ಹೇಳಿದ್ದೀನಿ. ಹಸ್ಬೆಂಡ್ ಅದಕ್ಕೆ ಏನಾದರೂ ಮಾಡು ಅಡುಗೆ ಅಂತ ಹೇಳಿದ್ದಾರೆ. ಏನಾದರೂ ಅಡುಗೆ ಮಾಡಬೇಕು. ತರಕಾರಿ ಅದೆಲ್ಲ ತೊಗೊಂಬಂದಿದ್ದೀನಿ. ಚೆನ್ನಾಗಿ ಕಾಳನ್ನ ನೆನೆಸಿಟ್ಟಿದ್ದೀನಿ. ಪೂರಿ ಅಥವಾ ಚಪಾತಿ ಚೆನ್ನಾಗಿ ಹಾಕ್ಬಿಟ್ಟು ವೆಜಿಟೇಬಲ್ ಎಲ್ಲ ಹಾಕಿ ಕುರ್ಮಾ ಮಾಡೋಣ. ಹಾಲು ಪಾಯಸ ಮಾಡುವಮ್ಮ ಅಂತ ನನ್ನ ಮಗ ಒಂದೇ ಸಮ. ಸೊ ಅದಕ್ಕೆ ಹಾಲು ಪಾಯಸ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ರೋಟಿ ಮಾಡ್ತೀನ ಪೂರಿ ಮಾಡ್ತೀನ ಕನ್ಫ್ಯೂಷನಲ್ಲಿದೆ. ನನ್ನ ಮಗ ಏನು ಹೇಳ್ತಾನೆ ಅದನ್ನು ಮಾಡ್ತೀನಿ. ಅವ್ನಿಗೇನು ಕೊಡಬೇಡ, ಮೆತ್ತಗಿರೋದು ಏನಾದರೂ ಮಾಡು ಅವನಿಗೆ ಅಂತ ಹೇಳ್ತಾರೆ. ಅವನು ಮೆತ್ತಗಿರೋದು ಗೀ ರೈಸ್ ಮಾಡಿ ಅಮ್ಮ, ಕುರ್ಮಾಗೂ ಆಗುತ್ತೆ, ಚಪಾತಿ ಇಲ್ಲ ಪೂರಿ ಇಲ್ಲ ರೋಟಿ ಮಾಡಿ ಅಂತ ಹೇಳ್ತಾ ಇದ್ದಾನೆ. ನೋಡಬೇಕು ಏನು ಮಾಡೋದು ಅಂದ್ಬಿಟ್ಟು. ಹಾಗೆ ಇಲ್ಲಿ ನಾನು ಮುದ್ದು ಕಂದಮ್ಮ ನಿಂತ್ಕೊಂಡು ನೋಡ್ತಾ ಇದೆ, ಏನು ಮಾಡ್ತಿದ್ದಾಳೆ ಮಮ್ಮಿ, ಒಬ್ಬೊಬ್ಳೆ ಮಾತಾಡ್ತಾ ಇದ್ದಾಳಲ್ಲ ಅಂತ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಹೊರಗಡೆ ಕರ್ಕೊಂಡು ಹೋದ್ರೆ ಎಷ್ಟು ಗಲಾಟೆ ಮಾಡ್ತಾನೆ ಗೊತ್ತಾ? ಎಲ್ಲರಿಗೂ ಅಲ್ಲಿ ಹೋಗೋರಿಗೆಲ್ಲ ಹಾಸ್ಪಿಟಲ್ಲಿ ಏ ಏ ಏ ಏ ಅಂತ ಕಿಚ್ತಾ ಇರ್ತಾನೆ. ಹಾಗೆ ನನಗೆ ನಾನು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ನನ್ನ ಪ್ರೆಗ್ನೆನ್ಸಿ ವಿಡಿಯೋನ ಒಂದು ಪೋಸ್ಟ್ ಮಾಡಿದ್ದೆ. ನನಗೆ ಸ್ಕ್ಯಾನಿಂಗ್ ಮಾಡಿದಾಗ ಕರಳು ಸುತ್ತಕೊಂಡಿದೆ ಅಂತ ಹೇಳಿದ್ದಾರೆ ಮಗುಗೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸೊ ಆ ವಿಡಿಯೋಗೆ ತುಂಬ ತುಂಬ ಕಾಮೆಂಟ್ಸ್ ಬರ್ತಾನೆ ಇದೆ. ಇವಾಗಿನ ತನಕ ನಾನು ಅಲ್ಲೇ ರಿಪ್ಲೈ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ನೋಡ್ತಿದ್ರೆ ಅವ್ರಿಗೊಂದು ಕ್ಲಾರಿಟಿ ಸಿಕ್ಬಿಡುತ್ತಲ್ಲ ಅಂತ ಇದರಲ್ಲೇ ಹೇಳ್ತಾ ಇದ್ದೀನಿ. ಕಮೆಂಟಲ್ಲಿ ಎಷ್ಟೇ ಹೇಳಿದ್ರು ಕೂಡ ಅದು ಅಷ್ಟು ನೀಟಾಗಿ ಹೇಳೋಕ್ಕಾಗಲ್ಲ. ಸೊ ನನಗೆ ಹೇಳಿದ್ದು 7 ಮಂತ್ಸ್ ಅಂತ ಅನ್ಕೋತೀನಿ. 7 ಮಂತಲ್ಲಿ ಸ್ಕ್ಯಾನಿಂಗ್ ಮಾಡಿದಾಗ 7 ಆರ್ 8, 7ನೇ ಇರಬೇಕು, 7 ಆರ್ 8, 8 ಮಂತ್ಸೆಲ್ಲ ಸ್ಕ್ಯಾನ್ ಮಾಡಿದಾಗ ಹೇಳಿದ್ದು 2 ರೌಂಡ್ ಸುತ್ಕೊಂಡಿದೆ ಕರಳು ಅಂತ ಹೇಳ್ಬಿಟ್ಟು ಹೇಳಿದರು.
ಸೊ ಸ್ಕ್ಯಾನಿಂಗಲ್ಲೂ ಕೂಡ ಬಂದಿತ್ತು ಅದೇ ಥರನೇ. ಮತ್ತು ನಾನು ನೆಕ್ಸ್ಟ್ ಮಂತ್ ಸ್ಕ್ಯಾನ್ ಮಾಡಿಸಿದಾಗ ಅದೆಲ್ಲ ಏನೂ ಇರಲಿಲ್ಲ, ಕ್ಲಿಯರ್ ಆಗಿಬಿಟ್ಟಿತ್ತು. ಸೊ ಅವ್ರು ನನಗೆ ಹೇಳಿದರು, ಕರಳು ಸುತ್ತಿದೆ ಅಂತಂದರೆ ಅದು ಭಯ ಪಡೋದೇನಂದರೆ ಅಕಸ್ಮಾತ್ ಮಗು ಟೈಟಾಗಿ ಎಳೆದಾಗ ಈ ಥರ ಏನಾದರೂ ಅಂದಾಗ ಕತ್ತು ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ. ಆ ಥರ ಏನೂ ಆಗಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ನಾನು ಆ ವಿಡಿಯೋ ಪೋಸ್ಟ್ ಮಾಡಿದಾಗ ಕೂಡ ತುಂಬ ಜನ ಹೇಳಿದರು ನನಗೆ, ನನ್ನ ಮಗುನು ಹಿಂಗೆ ಕರಳು ಸುತ್ಕೊಂಡಿತ್ತು, ಚೆನ್ನಾಗಾಗಿದೆ, ಆರಾಮಾಗಿದೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ. ಬಟ್ ಅಮ್ಮಂದ್ರಿಗೆ ಅದೊಂದು ಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ, ನನಗೂ ಸಿಕ್ಕಾಪಟ್ಟೆ ಟೆನ್ಷನ್ ಇತ್ತು. ಸೊ ಏನಾಗಲ್ಲ, ನೆಕ್ಸ್ಟ್ ಮಂತ್ ನನ್ಗೆ ಅವ್ರು ಹೇಳಿದರು, ನೀವು ಮನೆಗೆ ಹೋಗೋಷ್ಟರಲ್ಲೇ ಕೂಡ ಅದು ಓಪನ್ ಆಗ್ಬೋದು, ಇಲ್ಲ ಹಂಗೆ ಕ್ಯಾರಿ ಕೂಡ ಆಗ್ಬೋದು ಅಂತ. ಮಗು ಏನಿರುತ್ತಲ್ಲ ಸುತ್ತುತ್ತಾ ಇರುತ್ತೆ, ಸೊ ಅದು ಉಲ್ಟಾ ಸುತ್ತಬಿಟ್ರೆ ಓಪನ್ ಆಗಿಬಿಡುತ್ತೆ. ಸೊ ಆ ಥರ ಆಗುತ್ತೆ, ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ನಂದು ಒಂದೇ ಮಂತಲ್ಲೇ ನನಗೆ ಗೊತ್ತಾಯಿತು ಅದು ಸುತ್ತಿರೋದು ಓಪನ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಏನು ಟೆನ್ಷನ್ ಮಾಡ್ಕೊಬಿಡಿ, ಏನೂ ಆಗಲ್ಲ. ಹಾಗೆ ನಾರ್ಮಲ್ ಡೆಲಿವರಿ ಆಗಲ್ವಾ ಕಾಳು ಸುತ್ಕೊಂಡ್ರೆ ಅಂತ ಕೂಡ ಕೇಳ್ತಾ ಇದ್ದೀರಾ. ಸೊ ಆಗುತ್ತಂತೆ, ನನಗೆ ಗೊತ್ತಿಲ್ಲ, ಬಟ್ ನನಗೆ ಕಾಮೆಂಟ್ ಮಾಡಿರೋರಲ್ಲಿ ನಾನು ಹೇಳ್ತಾ ಇರೋದು ಆಗುತ್ತೆ, ನಾರ್ಮಲ್ ಡೆಲಿವರಿನೇ ಆಗಿದೆ ಅಂತೆ. ಕರಳು ಸುತ್ತಿದ್ರು ಕೂಡ ನಾರ್ಮಲ್ ಡೆಲಿವರಿ ಮಾಡಿದ್ದಾರೆ, ಅದು ಟ್ವಿನ್ಸ್ ಅಂತೆ, ಟ್ವಿನ್ಸ್ನ ನಾರ್ಮಲ್ ಡೆಲಿವರಿ ಮಾಡಿದಾರಂತೆ. ಡಾಕ್ಟರ್ ಗ್ರೇಟ್ ಅಂತ ಹೇಳ್ಬೋದು. ಯಾರೂ ಒಪ್ಪಲ್ಲ ಇವಾಗ ರಿಸ್ಕ್ ತೊಗೊಳಕ್ಕೆ. ಇದನ್ನ ಹೇಳಬೇಕಿತ್ತು, ಯಾಕೋ ಸ್ವಲ್ಪ ಇಚ್ಚಿಗೆ ಆಗ್ತದೆ, ನನಗೂ ಕೋಲ್ಡ್ ಆಗೋ ಥರ ಆಗ್ತದೆ. ಇದೊಂದು ಹೇಳಬೇಕಿತ್ತು, ಕರಳು ಸುತ್ತಿರೋದು ಏನು ಕೂಡ ತೊಂದರೆ ಆಗೋದಿಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ನನ್ಗೆ ತುಂಬ ಜನ ಕಮೆಂಟ್ ಮಾಡಿರೋದ್ರ ಪ್ರಕಾರ ನಾನು ಕೂಡ ಕರಳು ಸುತ್ಕೊಂಡೇ ಹುಟ್ಟಿದ್ದೆ ಅಂತೆ. ಸೊ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನೀನು ಕೂಡ ಕರಳು ಸುತ್ಕೊಂಡೇ ಹುಟ್ಟಿದ್ದಿತ್ತು ಅಂತ. ಸೊ ಏನಾಗೋದಿಲ್ಲ, ಭಯ ಪಡಬೇಡಿ, ಸರಿ ಹೋಗುತ್ತೆ. ಸರಿ ಹೋಗಿಲ್ಲ ಅಂದ್ರೂ ಕೂಡ ಏನು ತೊಂದರೆ ಇರಲ್ಲ, ಒಬ್ರಿಗೆ ಹಾಗೆ ಇರುತ್ತೆ ಅಂತ ಹೇಳ್ತಾರೆ. ಕರಳು ಸುತ್ಕೊಂಡಿದ್ರು ಕೂಡ ಏನು ತೊಂದರೆ ಆಗೋದಿಲ್ಲ, ದೇವರಿಂದಾನೆ ಪ್ರೇ ಮಾಡ್ಕೊಳ್ಳಿ. ಅವ್ರು ಹೇಳ್ತಾರೆ, ಡಾಕ್ಟರ್ಸ್ ಹೇಳೋ ಕರ್ತವ್ಯ ಅಲ್ವಾ, ಅಕಸ್ಮಾತ್ ಜೋರಾಗಿ ಹೇಳಿದ್ರೆ ಕತ್ತುಗೆ ಇದಾಗುತ್ತೆ ಅದಾಗುತ್ತೆ ಅಂತ. ನನಗೆ ಗೊತ್ತಿರೋ ಮಟ್ಟಿಗೆ ಏನು ಕೂಡ ಆಗೋದಿಲ್ಲ, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ಏನು ಕೂಡ ಆಗೋದಿಲ್ಲ, ಆರಾಮಾಗಿ ಇರಿ, ಭಯ ಪಡಬೇಡಿ. ನನ್ನ ಬೋರ್ಡುಗುಂಡ ನೋಡಿ, ಬೋರ್ಡು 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 ಬೋರ್ಡು. Hi ಮಾಡು. ಸರಿಯಪ್ಪ, ಇದೊಂದು ಚೆನ್ನಾಗಿ ಮಾಡ್ತಾನೆ. ಏನವ ಏನು ಮಾಡ್ತೀಯ ಅವ್ನು? ಅತ್ತೆ ಬರ್ತಾಳೆ ಅಂತೇಳು. ಅತ್ತೆ ಎಲ್ಲಿ? ಅತ್ತೆ ಎಲ್ಲಿ? ಅಲ್ಲಿ ಅಲ್ಲಿ ಆ್ಯಕ್ಚುಲಿ ಫೋಟೋ ಇದೆ ಅವಳದು, ಅಮ್ಮದು ಫೋಟೋ ಹಾಕಿದ್ದಾರೆ, ಹಸ್ಬೆಂಡ್ ತೋರಿಸ್ತಾ ಇರ್ತಾರೆ. ಅತ್ತೆ ಇಲ್ಲಮ್ಮ ತೋರ್ಸು, ತೋರಿಸ್ತಾ ಇರ್ತಾರೆ. ಅದಕ್ಕೆ ಅವ್ನ ಅತ್ತೆ ಎಲ್ಲಿ ಅಂದ್ರೆ ಫೋಟೋ ತೋರಿಸೋದು. ಇಲ್ಲಿ ಅತ್ತೆ, ಅತ್ತೆ ಕರೆ. ಬನ್ನಿ, ವ್ಲಾಗ್ ಹೇಗಾಗುತ್ತೆ ಅಂತ ನೋಡೋಣ. ಈಗ ರೋಟಿ ಮಾಡ್ತಾ ಇದೀವಿ.
ಲಾಸ್ಟ್ ರೋಟಿನ ವಿಡಿಯೋ ಮಾಡ್ತಾವ್ರೆ.
ನನ್ನ ಮಗ ಫಿಲಮ್ ಇದ್ರೆ ಏನು ಬೇಡ ಚಿಂತೆ.
ನನ್ಗೆ ಯಾರು ಹೇಳಿಲ್ಲ ವಿಡಿಯೋ ಮಾಡ್ಬೇಕು ಅಂತ.
ಸೆನ್ಸ್ ಇರ್ಬೇಕು.
ಅದ್ ನೀವ್ ಹೇಳ್ಬೇಕು ಯೂಟ್ಯೂಬರ್ಸು. ಇಲ್ಲಿ ನೋಡಿ, ಲಾಸ್ಟ್ ರೊಟ್ಟಿ ಎಲ್ಲ ಎತ್ತಿಕ್ಕಿದ್ದು ಆಗೋಯ್ತು ನೋಡಿ.
ಅಲ್ಲಿ ನೋಡಿ, ಎಲ್ಲ ಎತ್ತಿಕ್ಕಿದ್ದೀನಿ. ಇನ್ನ ಒಂದು ರೊಟ್ಟಿ ಮಾಡ್ತವ್ರೆ.
ಅಲ್ಲ, ನಿಜ ಹೇಳ್ತೇನೆ ನಾನು.
ನೋಡೋಣ.
ಎಲ್ರ ಮುಂದೆ ಹೇಳೋದು
ಗುಂಡ, ನೀರೇನು ಇಷ್ಟು ಎತ್ಕೊಂಡ್ಬಂದಿದ್ರಿ? ಏಯ್. ನಾನೇ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಗೆಸ್ಟ್ ಬಂದಿದ್ದಾರೆ.
ಮೊನ್ನೆ ಅಲ್ಲಿ ಹಾಕಿದ್ದೆ, ಗುಂಡನ್ ಕೆಳಗಡೆ ಹಾಕ್ತಾ ಇದ್ರಲ್ಲ ಬಟ್ಟೆಗಳು.
ನೋಡಿ ಫ್ರೆಂಡ್ಸ್, ಲಾಸ್ಟ್ ಲಾಸ್ಟ್ ರೋಟಿ ಸ್ವಲ್ಪ ಚೆನ್ನಾಗಾಗಿದೆ, ಎಲ್ಲವೂ ಚೆನ್ನಾಗಾಗಿದೆ. ಹಾ, ಬೇರೆ ಏನಾದ್ರು ಇದೆಯಾ ಮೇಡಮ್?
ಬೇರೆ ಇಲ್ಲ ಸರ್.
ಆಯ್ತು.
ಅಲ್ಲಿ ಮಾಡಿದೆ ಸರ್.
ಅಲ್ಲಿ ಮಾಡಿದೆ ಮೇಡಮ್. ಇದು ನೋಡಿ.
ಸ್ವಲ್ಪ ಗಟ್ಟಿ.
ಪಾಯಸ.
ಹಾಲು ಕಾಯ್ಸಕ್ಕಿದ್ದೀನಿ.
ನೋಡಿ, ಇದು ಹಾಲು.
ಅಷ್ಟು ಹತ್ರ ಇಟ್ಕೊಂಡ್ರೆ ಏನಾರ ಕಾಣಿಸುತ್ತೆ ನನಗೆ.
ಎಣ್ಣೆ ಬೋಂಡ ಹಾಕಕ್ಕೆ. ಬೋಂಡ.
ಅವರೆಲ್ಲ ಕಾವ್ಯನ ಹೇಟ್ ಮಾಡೋ ಥರ ಆಗ್ತೀರ. ಕಾವ್ಯನ ಯಾರು ಹೇಟ್ ಮಾಡ್ತಾರೋ ಗಿಲ್ಲಿನವರೆಲ್ಲ ಹೇಟ್ ಮಾಡೋ ಥರ ಆಗ್ತೀರ. ಯಾಕಂದರೆ ಇಬ್ಬರು ಅವ್ರನ್ನವರು ಸಮರ್ಥನೆ ಇದು ಎಲ್ಲ ಒಂದು ಕಡೆ.
ಈಗ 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 ಇದು ಗೀ ರೈಸ್. ಇದು ಸಾಗು. ರೋಟಿ ರೆಡಿ ಆಗ್ತಾ ಇದೆ. ರೋಟಿ ಪಾಯಸ ರೆಡಿ ಆಗ್ತಾ ಇದೆ. ಪಾಯಸ ನೋಡಿ, ರೆಡಿ ಆಯ್ತು ಪಾಯಸ. ಸಕ್ಕರೆ ಹಾಕಿ ಸ್ವಲ್ಪ.
ಇಲ್ಲ ಇಲ್ಲ, ಹಾಕಿದ್ದೀನಿ ಜಾಸ್ತಿನೇ, ಯಾವಾಗಲೂ ಗಟ್ಟಿ ಆಗುತ್ತೆ ಅದು. ಬಟ್ಲುಗಳು, ಕಪ್ಪು, ಸ್ಪೂನು.
ಹಾಗೆ ಇಲ್ಲಿ ರೋಟಿ ರೆಡಿ ಆಗಿದೆ.
ಎಷ್ಟು ಸರಿ ತೋರಿಸ್ತೀರಿ?
ಇವಾಗ ನೀಟಾಗಿ ಮಾಡಿ. ಇಲ್ಲಿ ರಸಮ್ ಮತ್ತೆ ಇಲ್ಲಿ ಸ್ವಲ್ಪ ಇದೆ. ಇಲ್ಲಿ ಸ್ಪೂನ್ಸ್.
ಎಷ್ಟು ಜನ ಇರೋದು?
ಆರು.
ಮಾಡಿದ್ರೆ ನೀಟಾಗಿ ಮಾಡೋದು.
ಇಲ್ಲಿ ರಸಗುಲ್ಲ. ಇಲ್ಲಿ ಆಂಟಿ, ಇಲ್ಲಿ ನಾನು, ಅಲ್ಲಿ ಫ್ರೆಂಡ್ಸ್. ನಮ್ಮನೆಗೆ ಒಂದು ತಿಂಗಳಾದ ಮೇಲೆ ಗೆಸ್ಟ್ ಬಂದಿದ್ದಾರೆ. ಇಲ್ಲಿ ಇನ್ನೊಬ್ರು. ನೋಡೋಣ.
ಸ್ವಲ್ಪ ಆಡ್ ಮಾಡ್ತಾರೆ ಅಷ್ಟೇ, ಫಿಕ್ಸ್ ಆಗೋದಕ್ಕೆ ಏನೇ.
ಹೆಂಗೈತೆ ಚು? ಹೆಂಗೈತೆ?
ಚೆನ್ನಾಗಿಲ್ಲ.
ಏಯ್, ಅಮ್ಮ ಹೆಂಗೈತೆ? ಇಲ್ಲಿ ನೋಡ್ಕೊಂಡ್ ಮಾತಾಡ.
ಚೆನ್ನಾಗಿದೆ, ಚೆನ್ನಾಗಿದೆ. ನನ್ನ ಫ್ರೆಂಡ್ಸ್.
ಮಂಜಣ್ಣ, ಹೆಂಗಿದೆ? ಓಹೋ.
ಏ, ನಂಗೂ ಗೊತ್ತು ಭಟ್ರೆ.
ನಾವೇನೋ ಇವಾಗ ಟೇಸ್ಟ್ ಮಾಡ್ತಾ ಇದೀವಿ.
ಚೆನ್ನಾಗಿತ್ತ?
ಭಟ್ರಿಗೆ ಯಾವಾಗೂ ಚೆನ್ನಾಗಿರುತ್ತೆ.
ಆಂಟಿ, ಅಣ್ಣ, ನಿನಗೆ ಅಣ್ಣ ಮೇನ್ ಭಟ್ರೆ, ನಿಮಗೆ ಚೆನ್ನಾಗೈತಾ?
ಅಂದ್ರೆ ಬಟಾಣಿ ಹಾಕ್ಬಿಟ್ಟು ಮಾಡ್ತಾ ಇದ್ದಲ್ಲ, ಸೇಮ್ ಹಂಗೆ ಇವತ್ತು ಖಾರ
ಚುಬಲೋ ಚುಬಲೋ ಚೂಬಲೋನು.
ಚುಪಲು ಚುಪಲು ಚುಪಲು.
ಅನ್ಕೊಂಡೆ. ಇಷ್ಟೇ ಇದ್ದಿದ್ದು ಕಾಳು.
ಇಷ್ಟ ಹಾಕೋರು ನಮ್ಮಮ್ಮ. ಯಾವ ಎರಡು ಪಾಯಸ?
ಹಾಕುರಾ?
Big boss.
ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ. ಊರಿಗೆ ಹೊರಡೋಣ ಅಂತ. ನಿನ್ನೆ ಎಲ್ಲ ಅಮ್ಮೂರೆಲ್ಲ ಬಂದಾಗ ಏನು ಅಡುಗೆ ಮಾಡಿದ್ದೆಲ್ಲ ಅದೇ ಇತ್ತು, ಗೀ ರೈಸು ಕುರ್ಮ ಇತ್ತು. ಸೊ ಅದನ್ನೇ ತಿನ್ಕೊಂಡ್ವಿ, ಪಾಯಸ ಎಲ್ಲ ಇತ್ತು. ಇನ್ನೇನು ಮಾಡೋದು ಅಂತ ಊರಿಗೆ ಹೊರಡ್ತಾ ಇದ್ವಿ. ತೋಟದ ಸ್ವಲ್ಪ ಕೆಲಸ ಇರುತ್ತೆ, ಹಸ್ಬೆಂಡ್ ಕೂಡ ಹೊರಡ್ತೀನಿ ಅಂತಂದ್ರು, ಅಲ್ಲಿಗೆ ಹೋಗೋಣ ಅಂತ. ಗುಂಡನ್ನ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದೀವಿ ಊರಿಗೆ. ಒಂದು ಸ್ವಲ್ಪ ಸೀರೆ ಡ್ರೈ ಕ್ಲೀನ್ ಕೊಡೋದಿತ್ತು, ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ಮೊನ್ನೆ ಧರ್ಮಸ್ಥಳಕ್ಕೆ ಹೋದಾಗೆಲ್ಲ ಹಾಕೊಂಡಿದ್ನಲ್ಲ, ಅದೆಲ್ಲ ವಾಶ್ ಮಾಡೋಕ್ಕಾಗಲ್ಲ, ಅದಕ್ಕೆ ಡ್ರೈ ಕ್ಲೀನ್ ಕೊಡಿಸ್ಬಿಟ್ಟು ನೀಟಾಗಿ ಇಟ್ಬಿಟ್ರೆ ಎರಡೂ ಇರುತ್ತೆ. ಮತ್ತು ಇದು ಮೈಸೂರು ಸಿಲ್ಕ್ ಸ್ಯಾರಿ ಅಮ್ಮ ಕೊಡಿಸಿದ್ರಲ್ಲ, ಆ ಸೀರೆನ ಜಿಗ್ಜಾಗು ಮತ್ತು ಫಾಲ್ ಹಾಕ್ಸೋಣ ಅಂತ. ಇದು ಬ್ಲೌಸ್ ಹಳೇದೇ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ಇದಕ್ಕೆ. ನಾಳೆ ಎಂಗೇಜ್ಮೆಂಟ್ ಇದೆ, ಅದಕ್ಕೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬ್ಲೌಸ್ ಸ್ಟಿಚ್ ಮಾಡ್ಸೋಣ ಅಂತ ಅನ್ಕೋತಾನೆ ಇದ್ದೆ, ಬಟ್ ಏನಾದ್ರು ಫಂಕ್ಷನ್ ಬಂದಾಗ ಸ್ಟಿಚ್ ಮಾಡ್ಸೋಣ, ಅವಾಗೇ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಸಡನ್ನಾಗಿ ಫಿಕ್ಸ್ ಆಗೋಯ್ತು ಎಂಗೇಜ್ಮೆಂಟು, ಅದಕ್ಕೆ ಇದೇ ಬ್ಲೌಸ್ನೇ ಹಾಕೊಳ್ಳೋಣ, ಮ್ಯಾಚ್ ಆಗುತ್ತೆ. ಇದು ಸ್ವಲ್ಪ ಬ್ಲ್ಯಾಕ್ ಥರನೇ ಕಾಣಿಸುತ್ತೆ ಕಾಫಿ ಕಲರ್ ಇದ್ರು, ಅದಕ್ಕೆ ಇದೊಂಚೂರು ಐರನ್ ಮಾಡಿಸ್ಕೊಂಡು ಈಗ ಜಿಗ್ಜಾಗು ಮತ್ತು ಫಾಲ್ ಹಾಕ್ಸ್ಕೊಂಡು ಬರೋಣ ಅಂತ. ಊರಿಗೆ ಹೋಗಿ ವಾಪಸ್ ಬರುವಾಗ ಹಂಗೆ ಮಾಡಿಸ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ದೀವಿ. ಬನ್ನಿ ಹೇಗಾಗುತ್ತೆ ನೋಡೋಣ.
ಇದು ಸಾಕ್ಸ್ ಐತಳಮ್ಮ.
ಗುಂಡುಗೆ ಟೋಪಿ ಹಾಕೋಣ, ಅದೇ ಟೋಪಿನೇ ಪಪ್ಪದು.
ಅದು ನಂಗೂ ಗೊತ್ತು.
ಇಲ್ಲ ಅಂದ್ಬಿಟ್ಟೆ. ಅಲ್ಲ ಅಲ್ಲಿ ಹಾಯ್ ಮಾಡು, ಹಾಯ್. ಎಲ್ಲಿದೆ ಸಾಕ್ಸು?
ಅಲ್ಲಿ ಲಂಚ್ ಆಫ್ ಆಮೇಲೆ.
ಹಾಗೆ ಇದು ಮಿಷನ್ ಒಂದು ಇತ್ತು, ಹಳೇದಾಗ್ಬಿಟ್ಟಿದೆ, ಅಂದರೆ ವರ್ಕ್ ಆಗ್ತಾ ಇಲ್ಲ, ಅದೇನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಚೂರು ರಿಪೇರಿ ಕೊಡೋಣ ಇವತ್ತು ಅಂತ ಅಂದ್ಬಿಟ್ಟು, ಏನಾದರೂ ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಳೋದೆಲ್ಲ ಮಾಡ್ಕೋಬೋದು ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದೀವಿ. ನೋಡೋಣ. ಊರಿಗೆ ಹೋಗ್ತಾ ಇದ್ವಿ. ಹಾಗೆ ಡ್ರಿಪ್ ಏನೋ ಬೇಕು ಅಂತ ಹೇಳಿರಂತೆ ತೋಟಕ್ಕೆ ಹಾಕೋಕ್ಕೆ, ಅದಕ್ಕೆ ತೊಗೊಳಕ್ಕೆ ಅಂತ ಬಂದಿದ್ದಾರೆ. ನಾವೆಲ್ಲಿ ಕೂತಿದ್ದೀವಿ ಕಾರಲ್ಲಿ. ಗಂಡಣ್ಣ ಅಲ್ಲ, ಹಾಯ್ ಮಾಡು, ಹಾಯ್ ಹಾಯ್. ಫ್ಲೈಂಗ್ ಕಿಸ್ ಅಂತ ಕೊಡಮ್ಮ ಅವ್ರಿಗೆ. ನಮಸ್ತೆ ಅಂತ ಮಾಡು, ನಮಸ್ತೆ ಮಾಡು. ಹಾಯ್ ಮಮ್ಮಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳಮ್ಮ, ಹೇಳು. ಈ ಟೋಪಿ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಧರ್ಮಸ್ಥಳದಲ್ಲಿ ತೊಗೊಂಡಿದ್ದು, ಸ್ವಲ್ಪ ದೊಡ್ಡದಾಗ್ಬಿಟ್ಟಿತ್ತು, ಅದಕ್ಕೆ ಇದು ಗಂಟು ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ನಂಗೆ ಇವಾಗ ಅನ್ಸುತ್ತೆ ಒಂದೆರಡು ತೊಗೊಂಡ್ಬಿಡ್ಬೇಕಾಗಿತ್ತು, ಕಲರ್ಸ್ ಬೇರೆ ಬೇರೆ, ಇಲ್ಲೆಲ್ಲೂ ಸಿಗಲ್ಲ ಈ ಥರ ಅಂತ ಅಂದ್ಕೊಂಡು. ಕಾಟನ್ ಇದೆ ಅದಕ್ಕೆ.
ಇರ್ಲಿ ಬಿಡಿ, ಇರ್ಲಿ ಬಿಡಿ, ನೀನ್ ಆ ಕಡೆ ಹೋಗು.
ಡ್ರಿಪ್ಪರ್ ಬಂತು, ನಾವು ಹೊರಡೋದು ಇನ್ನ.
ಅಷ್ಟೇನಾ? ಎಲ್ಲಿ ಬಂದಿರ ನೀನು? ಪುಟ್ಟಿ ಎಲ್ಲಮ್ಮ? ಎಲ್ಲಿ?
ಬಾಯ್ ಮಾಡು. ಬಾಯ್ ಅಜ್ಜಿ ಹೋಗ್ತಾಳೆ, ಬಾಯ್ ಮಾಡು.
ತಿನ್ಬೇಕು. ಏನು ಮಾಡಿದೆ ಇವ?
ನಮ್ಮನೆಗ ಕ್ಯಾರೆಟು, ಬೇಳೆಕಾಳು, ಬೀನ್ಸು, ಬಸ್ಸಾರು.
ನಮ್ಮ ಮನೇಲಿ ಆಯ್ತು ಗೀ ರೈಸು ಕುರ್ಮ.
ರಾತ್ರಿ ಇವಾಗ.
ಬಾಯ್ ಬಾಯ್ ಮಾಡು, ಬಾಯ್ ಮಾಡು.
ಬಾಯ್.
ಅಮ್ಮ, ಆಟ ಹೆಂಗ್ ಸ್ಟಾಪ್ ಮಾಡೋದು? ಆಟ ಸ್ಟಾಪ್ ಮಾಡು. ಹೀರೆಕಾಯಿ ಬಿಟ್ಟಿದೆ. ಇದಕ್ಕೆ ಏನೋ ಕಾಯಿಲೆ ಥರ ಇದೆ. ಇಲ್ಲೆಲ್ಲ ಕಿತ್ತು ಬಿಸಾಕಿದ್ದಾರೆ. ಒಂದೇ ಒಂದು ಕಾಯಿ ಇದೆ. ಇದೆಲ್ಲ ಫುಲ್ ಹೀರೆಕಾಯಿನಾ? ನೋಡಿ ಇಲ್ಲಿದೆ ಪಿಂಡಿ. ಇರುವೆಗಳೈತ್ರಿ ಇದಕ್ಕೂ, ಬರೀ ಇರುವೆಗಳೇ. ಓಕೆನಲ್ಲ?
ಇಲ್ಲಿ ತೋಟದ ಹತ್ರ ಬಂದ್ವಿ, ಔಷಧಿ ಹೊಡಿತಾ ಇದ್ರು. ಸೊ ಹಸ್ಬೆಂಡು ಬೆಳಗ್ಗೆ ಬಂದಿದ ತಕ್ಷಣ ಬಂದು ನೋಡ್ಕೊಂಡು ಹೋದರು. ಅದಾದಮೇಲೆ ನಾನು ಒಂದು ರೌಂಡ್ ಬರ್ತೀನಿ ಅಂತ ಹೇಳಿದೆ, ಹೋಗಿ ನೋಡ್ಕೊಬರೋಣ ಅಂತ. ಏನು ಕುಂಬಳಕಾಯಿದು ಬೀಜ ಉಣಿಸ್ತಾರೆ ಅಂತ ಹೇಳ್ತಿದ್ರು ನಾಳೆ. ಸೊ ಅದಕ್ಕೆಲ್ಲ ರೆಡಿ ಮಾಡಿದರು, ಡ್ರಿಪ್ ವಯರ್ಸ್ ಎಲ್ಲ ಹಾಕಿ. ನಾನಿಲ್ಲಿ ಸೋರೆಕಾಯಿ, ಹೀರೆಕಾಯಿ ಇದೆಲ್ಲ ನೆಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡ್ತಾ ಇದ್ದೆ, ಯಾವ್ದಾದ್ರು ಇದ್ದರೆ ಮೆಣಸಿನ್ಕಾಯಿ ಇದೆಲ್ಲ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಹಸ್ಬೆಂಡು ತುಂಬ ಥರ ಸೊಪ್ಪುಗಳಿರ್ಬೋದು, ಹಾಗೆ ತರಕಾರಿಗಳು ಮನೆಗೆಲ್ಲ ಏನೇನು ಬೇಕೋ ಅದೆಲ್ಲ ಬೀಜಗಳನ್ನ ತಂದಿದ್ರು. ಅದನ್ನೆಲ್ಲ ಹಾಕೋಕ್ಕೆ ಆಗಿರಲಿಲ್ಲ. ಸೊ ಮೊನ್ನೆ ಅತ್ತೆ ಎಲ್ಲ ಕೆಲಸವ್ರನ್ನ ಕರ್ಕೊಂಡೆಲ್ಲ ಹಾಕಿದ್ದಾರೆ. ಸೊ ನೋಡ್ಬೇಕು ಹೇಗೆ ಬರುತ್ತೆ ಅಂತ. ಎಲ್ಲ ಚೆನ್ನಾಗಿ ಬಂದರೆ ನಮ್ಮ ಮನೆಗೆ ನಮ್ಮ ತೋಟದೇ ತರಕಾರಿ ಆಗುತ್ತೆ. ನೋಡೋಣ ಹೇಗೆ ಬರುತ್ತೆ ಅಂತ.
ಎಲ್ಲ ತುಂಬ ಇದೆ ಇನ್ನು, ಇದೆಲ್ಲ ಎಳೆದಿದೆ, ಸ್ವಲ್ಪ ಬಲ್ತಿರೋದು ಸ್ವಲ್ಪ ಇದೆ. ಬದನೆಕಾಯಿ ಇದೆ, ಚಿಕ್ಕ ಚಿಕ್ಕದಿದೆ, ಇನ್ನು ಸ್ವಲ್ಪ ದೊಡ್ಡದಾಗಬೇಕು. ಸೊಪ್ಪಿದೆ. ಟೊಮೆಟೊ ಇನ್ನೊಂದು ಸ್ವಲ್ಪ ಉಣ್ಬೇಕು ಒಂದಷ್ಟು. ಅದೇ ಹೂವು ಬಿಟ್ಟೈತೆ, ಕಿತ್ಕೊಂಬೋದ ಅಂತ. ಗುಂಡಣ್ಣ, ಎತ್ಕೊಂಬ ಎತ್ಕೊಂಬ.
ಟ್ಯೂಷನ್ಗೆ ಹೋಗಿಲ್ಲ, 5 ಗಂಟೆಗೆ ಹೋಗ್ತಾರೆ.
ಹಾಗೆ ಊರಿಂದ ಸಂಜೆ ಹಂಗೆ ವಾಪಸ್ ಬಂದ್ವಿ. ಹಾಗೆ ನಾನು ಏನು ಸೀರೆ ತೊಗೊಂಡೋಗಿದ್ದೆಲ್ಲ ಜಿಗ್ಜಾಗು ಫಾಲ್ ಹಾಕ್ಸ್ಬೇಕು ಅಂತ ಅದನ್ನು ಮಾಡಿಸ್ತಾ ಇದ್ದೀನಿ. ಸುಮ್ಮನೆ ರುಚಿನಿ, ನನ್ನ ಮಗ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡೋದಿಲ್ಲ, ಇದೇ ಪ್ರಾಬ್ಲಮ್ ಆಗೋದು ನನಗೆ. ವಾಯ್ಸ್ ಓವರ್ ಕೊಡದೆ ವಿಡಿಯೋಸ್ ಮಾಡಿಬಿಡ್ಬೇಕು ಅಂತ ಅನ್ಕೋತೀನಿ, ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಏನು ಡ್ರೈ ಕ್ಲೀನ್ ಕೊಡೋಣ ಅಂತ ತೊಗೊಂಡೋದ್ನಲ್ಲ, ಅದು ಅಂಗಡಿಗೆ ಶಾಪ್ ಕ್ಲೋಸ್ ಇತ್ತು, ಮಿಷಿನ್ ರಿಪೇರಿ ಕೊಟ್ವಿ. ಇದನ್ನೆಲ್ಲ ಹಾಕ್ಸ್ಕೊಂಡು ನಾಳೆ ಎಂಗೇಜ್ಮೆಂಟ್ಗೆ ಹೋಗೋಕ್ಕೆ ರೆಡಿ ಆಗಬೇಕು. ಲೈಟ್ ವೇಟ್ ಸೀರೆ ಏನಕ್ಕೆ ಅಂದರೆ ನಾಳೆ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಿಯರ್ ಘಾಟಿಯಲ್ಲೇ ಇದೆ ಎಂಗೇಜ್ಮೆಂಟ್ ಪ್ಲೇಸು. ಸೊ ಘಾಟಿಗೆ ನಂದಿಗೆಲ್ಲ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದಾರೆ. ಲೈಟ್ ವೇಟ್ ಇರುತ್ತಲ್ಲ ಅದಕ್ಕೆ. ಬ್ಲೌಸು ಕೂಡ ಫೋನ್ ಮಾಡಿದೆ, ಸ್ಟಿಚ್ ಮಾಡಿಕೊಡ್ತಾನೆ, ಒಂದು ಸ್ವಲ್ಪ ಪ್ಲೈನಾಗೆ ಸ್ಟಿಚ್ ಮಾಡಿಕೊಡು ಅಂತ. ಇಲ್ಲ ಮೇಡಮ್ ಬ್ಯುಸಿ ಇದ್ದೀನಿ, ಆಗೋದಿಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ, ನೆಕ್ಸ್ಟ್ ವೀಕ್ ಕೊಡ್ತೀನಿ ಅಂತಂದ. ಬೇಡ ನೀನೇ ಇಟ್ಕೊ ಅಂತ ಹೇಳಿಬಿಟ್ಟು ನನ್ನ ಮಗ ನೋಡಿ ಬ್ಲ್ಯಾಕ್ ಕಲರ್ ಬ್ಲೌಸ್ ಇದೆಲ್ಲ ಅದೇ ಮ್ಯಾಚ್ ಆಗುತ್ತೆ ಅಂದ್ಕೊಂಡೆ. ಇಲ್ಲಿ ಪಕ್ಕದಲ್ಲಿ ಒಂದು ಸ್ವಲ್ಪ ಟಾಯ್ಸ್ದು ಏನೋ ಇತ್ತು, ಬೈಕ್ಗಳು, ಕಾರೆಲ್ಲ, ಅದನ್ನು ನೋಡ್ತಾ ಇದ್ದೀವಿ. ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ತೊಗೊಳ್ಳೋಣ ಅಂತ. ಸೊ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀವಿ. ಅಲ್ಲಿ ತನಕ ಧನ್ಯವಾದಗಳು, ಬಾಯ್ ಬಾಯ್. ಇನ್ನು ಮನೆಗೆ ಹೋಗಿ ಊರಿಂದ ತಂದಿರೋ ತರಕಾರಿ ಇರ್ಬೋದು, ಒಂದಷ್ಟು ಐಟಮ್ಸ್ ಎಲ್ಲ ಎತ್ತಿಟ್ಟು ಊಟ ಮಾಡಿ ಮಲ್ಗೋದು ಇಷ್ಟನೇ ಕೆಲಸ.